ನಮಸ್ತೆ, navakarnatakatv ಗೆ ಸ್ವಾಗತ. navakarnatakatv ಜನಪರ, ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಲಾರತ್ನ ಡಾಕ್ಟರ್ ಎಸ್ ಪಿ ಆಚಾರ್ಯ ಸಾರಥ್ಯದಲ್ಲಿ ಆಚಾರ್ಯ ಪ್ರತಿಷ್ಠಾನ ಫೌಂಡೇಶನ್ ಉದ್ಘಾಟನಾ ಸಮಾರಂಭ. ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ವರ್ಲ್ಡ್ ರೆಕಾರ್ಡ್ ನೀಡಲಾಗಿದೆ. ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ವತಿಯಿಂದ ನಾಲ್ಕು ಜನರಿಗೆ ವರ್ಲ್ಡ್ ಆಫ್ ರೆಕಾರ್ಡ್ ನೀಡಲಾಗಿದೆ. ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ನ ಸಿಇಒ ಅವರು ಆದ ಡಾಕ್ಟರ್ ಕರಾಟೆ ಶ್ರೀನಾಥ್ ರವರು ಕಾರಣಾಂತರಗಳಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಲಾಗದ ಕಾರಣ ಈ ಕಾರ್ಯಕ್ರಮವನ್ನ ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ನ ಇಂಟರ್ನ್ಯಾಷನಲ್ ಕೋಆರ್ಡಿನೇಟರ್ ರವರು ಆದ ಕೆಪಿ ಪುಷ್ಪವತಿ ಅವರು ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸರಸ್ವತಿ ಹಾಗೂ ಕಾರ್ತಿಕ್ ರಾಮ್ ರವರು ಹಾಗೂ ಅತಿಥಿಗಳು ಭಾಗವಹಿಸಿದ್ದರು. ವರದಿ ಶಿಲ್ಪಾ ಆರ್ ಗೌಡ, ಮುಖ್ಯ ವರದಿಗಾರರು, navakarnatakatv.